RCB CSK, one of the most looked forward to match. ನಮ್ಮ ಜೊತೆ ರಿಷಬ್ ಶೆಟ್ಟಿ ಅವರು ಇದ್ದೀರಿ. ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ವಿಷಯ ಏನಂತಂದರೆ, ನನ್ನ ಫಸ್ಟ್ ಸ್ಟೇಡಿಯಮಲ್ಲಿ ಮ್ಯಾಚ್ ನೋಡ್ತಾ ಇರೋದು. ಸೊ I hope RCB ಇವತ್ತು ತುಂಬ ಅದ್ಭುತ ವಿನ್ ಆಗಬೇಕು. ಸೊ ಪ್ಲೇ ಆಫ್ಗೆ ಹೋಗ್ಬೇಕನ್ನೋ ಆಸೆ ಇದೆ.
ನೀವು Royal Challengers Bengaluru ಈ ಟೀಮ್ನ ಯಾವತ್ತಿಂದ ಫಾಲೋ ಮಾಡ್ತಾ ಇದ್ದೀರಾ? ನೀವು ಮುಂಚೆ ಕಾಲೇಜಲ್ಲಿ ಓದ್ತಾ ಇರುವಾಗ RCB support ಎಲ್ಲ, ಅದ್ರ ಬಗ್ಗೆ ಏನಾದರೂ ಹೇಳಿ.
ಡೆಫಿನೆಟ್ಲಿ ಫ್ರಮ್ the beginning ನಾವು ಬ್ಯಾಂಗ್ಳೂರ್ ಸಪೋರ್ಟ್ ಮಾಡ್ತಿದ್ವಿ. ಈಗ ಬೆಂಗಳೂರು ಆಗಿದೆ. ಕ್ರಿಕೆಟ್ಗೆ ತುಂಬ ದೊಡ್ಡ ಫ್ಯಾನ್ ನಾನು. ಚಿಕ್ಕ ವಯಸ್ಸಿನೂ ಕ್ರಿಕೆಟ್ ಫಾಲೋ ಮಾಡ್ತಾ ಇದ್ದೆ. ಸೊ ಮೊದಲಿಂದನೂ ಆ ಗಲಾಟೆಗಳಿತ್ತು. ಸೊ RCB RCB ಅನ್ನೋ ಹೋರಾಟಗಳು ನಮ್ಮ ಸರ್ಕಲಲ್ಲೆಲ್ಲ ನಡೀತಾ ಇತ್ತು. ಸ್ಟಿಲ್ ಆನ್ ಆಗಿದೆ ಅದು.
ಶೆಟ್ರು ಬ್ಯಾಟಿಂಗಲ್ಲಿ ಎಕ್ಸ್ಪರ್ಟಾ, ಬೌಲಿಂಗಾ ಅಥವಾ ಆಲ್ರೌಂಡರಾ?
ಎಲ್ಲ ಬ್ಯಾಟಿಂಗ್.
ಬ್ಯಾಟಿಂಗ್. ಓಪನಿಂಗ್ ಹೋಗ್ತೀರಾ?
ಓಪನಿಂಗ್ ಹೋಗ್ತೀನಿ, ಒನ್ ಡೌನ್ ಹೋಗ್ತೀನಿ.
ಈಗ ನಮ್ಮ ಟೀಮ್ನ ಹೊಸ ಅಧ್ಯಾಯ Royal Challengers Bengaluru, ಈ ಹೆಸರು ಚೇಂಜ್ ಆಗುವಾಗ ನಿಮಗೆ ವಿಡಿಯೋ ಬಂದು ಮಾಡಿ ನಮ್ಮ ಓಪನಿಂಗ್ ವಿಡಿಯೋ ಮಾಡಿಕೊಟ್ಟಾಗ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು ಎಲ್ಲರೂ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಫಸ್ಟ್ ನಿಮ್ಮನ್ನು ಬಂದು ಅಪ್ರೋಚ್ ಮಾಡುವಾಗ ನಿಮ್ಗೆ ಹೇಗೆ ಅನಿಸ್ತು?
ಸೊ ಟೀಮೆಲ್ಲ ಅಪ್ರೋಚ್ ಆದರು ಆ್ಯಂಡ್ ಡ್ಯಾನಿಶ್ ಕೂಡ ಇದ್ದರು ಕಾಲಲ್ಲಿ. ನಮ್ಮ ಹೊಂಬಾಳೆ ಪ್ರೊಡ್ಯೂಸರ್ ಚೆಲುವೆ ಸರ್ ಕೂಡ ಇದ್ದರು. ಸೊ ಅದು ಎಕ್ಸ್ಪ್ಲೇನ್ ಮಾಡಿದ್ರು, ಏನೋ ಒಂದು ಐಡಿಯಾ, ನಾನು ಸ್ವಲ್ಪ ರೆಗ್ಯುಲರ್ ಅನಿಸುತ್ತೆ, ಒಂದು ಕೆಲಸ ಮಾಡೋಣ, ಕೋಣ ಇಟ್ಕೊಂಡು ಶೂಟ್ ಮಾಡೋಣ ಅಲ್ಲ, ಚೆನ್ನಾಗಿರುತ್ತೆ ಅಂತ ನಾನು ಫೋನಲ್ಲಿ ಒಂದು ಫೋನ್ ಕಾಲ್ ಎಕ್ಸ್ಪ್ಲೇನ್ ಮಾಡಿದ್ದೆ ಅವ್ರಿಗೆ. ಇಂಟ್ರೆಸ್ಟಿಂಗ್ ಅನಿಸ್ತು ಅವ್ರಿಗೆ. ಸೊ ಬಂದರು, ಸೇಮ್ ಕಾಂತಾರಕ್ಕೆ ಯೂಸ್ ಮಾಡಿದ್ದು ಟೀಮ್ ಅವ್ರಿಗೆ ಹೇಳಿ ಕೋಣ ಎಲ್ಲ ಅರೇಂಜ್ ಮಾಡಿ, ಸೊ Royal Challengers Bengaluru ಐಡಿಯಾನ ಅಲ್ಲಿ ಶೂಟ್ ಮಾಡಿದ್ವಿ. ನಮಗೂ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಇಷ್ಟು ವರ್ಷ RCB fan ಆಗಿ ಇದ್ಕೊಂಡು ಈ ವರ್ಷ ಒಂದು ಟೀಮ್ಗೆ ಅಥವಾ ಒಂದು ಪ್ರಮೋಷನ್ ಪಾರ್ಟ್ ಆಗಿ ಒಂದು ಪಾರ್ಟಿಸಿಪೇಟ್ ಮಾಡಿದ್ದೆ, ಒಂದು ತುಂಬ ಖುಷಿ ಇದೆ.
ನೀವಿಲ್ಲಿ ಬಂದಿದ್ದು, ನೀವು ನಿಮ್ಮನ್ನ ಇಲ್ಲಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬೇರೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಕ್ರಿಸ್ ಗೇಲು, ಅನುಷ್ಕಾ ಶರ್ಮಾ, ಅವ್ರ ಜೊತೆ ಎಲ್ಲ ಏನು ಮಾತುಕತೆ ನಡೀತಾ ಇದೆ?
ಕ್ರಿಸ್ ಗೇಲ್ ಅವರ ಹ್ಯೂಜ್ ಫ್ಯಾನ್ ನಾನು. ಈವನ್ ಅನುಷ್ಕಾ ಅವರು ಕೂಡ ಅವರ ಅಭಿನಯಿಸಿರುವಂಥ ಎಲ್ಲ ಸಿನಿಮಾಗಳು ನೋಡಿದ್ದೆ ನಾನು. ಸೊ ತುಂಬ ಖುಷಿ ಆಗ್ತಾದೆ ಎಲ್ಲ ಬಂದವರನ್ನೆಲ್ಲ ಭೇಟಿಯಾಗಿರೋದು.
ಎಲ್ಲ ನಮ್ಮ ವಿಮೆನ್ ಕ್ರಿಕೆಟರ್ಸ್ ಕೂಡ ಇದ್ದಾರೆ. ನಮ್ಮ ಸ್ಮೃತಿ ಮಂಧಾನ WPL cup ಹೊಡೆದು ಬಂದಿದ್ದಾರೆ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Women team super successful team and ಅವ್ರನ್ನೆಲ್ಲ ನೋಡಿ ತುಂಬ ಖುಷಿ ಆಯ್ತು. ಎಲ್ರಿಗೂ ವಿಶ್ ಮಾಡಿದೆ.
ರಿಷಬ್ ಅವರೇ, enjoy the game of cricket. ನಿಮ್ಮನ್ನ ಇಲ್ಲಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. Thank you so much and keep supporting for RCB, sir.
Thank you, RCB.